ಅದ್ರ ಸುತ್ತ ಏನು ಹುಲಿ ದಾಳಿ ನಡೀತಾ ಇದೆ, ಇದು ಖಂಡನೀಯ. ಏನು ಸರ್ಕಾರ ಇದೆಯೋ ಸತ್ತಿದೆಯೋ, ಇಲ್ಲ ರೈತರು ಅವ್ರಿಗೆ ಬೇಡವೋ, ಇಲ್ಲ ನಮಗೇನಾದರೂ ಮಾನ ಮರ್ಯಾದೆ ಇಲ್ವೋ ರೈತರಿಗೋಸ್ಕರ, ರೈತರಿಗೆ ಇವೆಲ್ಲ ಪ್ರಶ್ನೆ ಎದ್ದು ಕಾಣುತ್ತೆ. ಯಾಕಂದರೆ ರೈತರ ಬಗ್ಗೆ ಕಾಳಜಿ ತಗೊಳ್ಳೋ ಸರ್ಕಾರಗಳು ಯಾತಕ್ಕೆ ಸರ್ಕಾರ ಇರ್ಬೇಕು ಇವರು? ಅದಕ್ಕೊಬ್ಬ ಮಂತ್ರಿ, ಅದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು, ಅದಕ್ಕೆ DCFಗಳು, CCFಗಳು, ACFಗಳು, ಯಾತಕ್ಕೆ ಇವ್ರಿಗೆಲ್ಲ ಕೊಟ್ಕೊಂಡು ಸಾಕಕ್ಕಿಂತ ಇವನ್ನೆಲ್ಲ ಮನೆ ಕಳಿಸೋದು ಒಳ್ಳೇದು ಅಂತ ಆ ಅರಣ್ಯ ಸಚಿವರು ರಾಜೀನಾಮೆ ಕೊಡ್ಬೇಕು. ನಾನು ಮೊದಲೇ ಹೇಳಿದೆ, ಫಸ್ಟು ನೀವು ಈಗ 3 ಜನ ರೈತರು ಸತ್ತಿದ್ದಾರೆ, ಒಬ್ಬರು ಹಾಸ್ಪಿಟಲ್ ಇದ್ದಾರೆ, 8 ಹುಲಿ ಸತ್ತಿವೆ, ಇನ್ನು ಎಷ್ಟು ರೈತರನ್ನ ನೀವು ಬಲಿ ತಗೊಡ್ಬೇಕು ಹೇಳ್ಬಿಡಿ ಸರ್ಕಾರದವ್ರು ಎಲ್ಲರೂ ಅತ್ತಗೆ ಅಲ್ಲಿರೋ ಹುಲಿಗಳನ್ನ ಹೊರಗಡೆ ಕಳಿಸ್ಬಿಡಿ ಅತ್ತಗೆ. ಹಾಗಾಗಿ ನಿಮ್ಗೇನಾದರೂ ಒಂದು ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ, ಡಿಪಾರ್ಟ್ಮೆಂಟ್ಗೆ ಮಾನ ಮರ್ಯಾದೆ ಇದ್ದರೆ ಕೂಡಲೇ ಇಂಥ ಘಟನೆಗಳು ನಡಿಬಾರ್ದು. ಇವತ್ತು ಭಾಳ ಟೆಕ್ನಾಲಜಿ, ಟೋಲಲ್ಲಿ 50 ಮೀಟ್ರ್ ಒಳಗಡೆ ಇದ್ರೆ ದುಡ್ಡು ಕಿತ್ತತ್ತೀರ ಅಂಥ ಕ್ಯಾಮ್ರಾಗಳು ಹಾಕ್ತೀರ. ಅಲ್ಲಿ ಕಾಡಂಚಿನ ಗ್ರಾಮಗಳಲ್ಲಿ ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನ ಹಾಕಿ ಕಾಡಿಂದ ಬಾರ್ಡ್ರ್ ದಾಟಿದ ತಕ್ಷಣ ನಿಮಗೆ ಅದು ಮೆಸೇಜ್ ಬರಬೇಕು, ಹೆಂಗಾಯ್ತು ಎಲ್ಲಿ ಬಂತು ಅಂತ. ಹಾಗಾದಾಗ ಒಂದಷ್ಟು ಕೆಲಸ ಮಾಡ್ಬೋದು. ಇವೆಲ್ಲ ಟೆಕ್ನಾಲಜಿ ಇಟ್ಕೊಂಡು ನಾವು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಅನ್ನೋ ಬಿಟ್ರೆ ನೀವು ನಿಮಗೆ ಸಂಬಳ ಕೊಡೋದು ನಾವು ಸಂಬಳ ಕೊಟ್ಕೊಂಡು ನಾವೇ ಸಾಯಿಸ್ಕೋಬೇಕಾರೆ ಯಾತಕ್ಕೆ ನಿಮ್ಮನ್ನ ನಾವು ಸರ್ಕಾರಿ ವಿಧಾನಸೌಧದಲ್ಲಿ ಕೂರ್ಸೋದು, ಇಲ್ಲಿ ಅಧಿಕಾರಿಗಳಿಗೆ ಸಂಬಳ ಕೊಡೋದು? ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಇದೇ ರೀತಿ ಇನ್ನು ಮುಂದುವರೆದ್ರೆ ನಿಮ್ಮ ಕುರ್ಚಿ ಸಮೇತ ನಾವು ಆಚೆ ಎಸಿಬೇಕಾಯ್ತದೆ. ಅಧಿಕಾರಿಗಳ ಸುತ್ತ ನಾವೇನು ಮಾಡ್ಬೇಕಾಯ್ತದೆ, ಕಾಂಪೌಂಡ್ ರೈತರು ಮುತ್ತಿಗೆ ಹಾಕ್ಬೇಕಾಗುತ್ತೆ. ಹಾಗಾಗಿ ಇಂಥ ಕೆಲಸಗಳು ಈಗಲೇ ಸಫಾರಿ ನಿಲ್ಸಿದ್ದಾರೆ, ಇನ್ನೂ ರೆಸಾರ್ಟ್ಗಳು ನಿಲ್ಸಿಲ್ಲ. ರೆಸಾರ್ಟ್ನೇ ಮಾಡ್ದವ ಇಲ್ಲಿಗೆಲ್ಲ ಒಳಗಡೆ ಹೋಗಲ್ಲ ಅಂತ ಹೆಂಗೆ ಗೊತ್ತು ಅವನಿಗೆ? ಇವೆಲ್ಲವನ್ನು ಮೊದಲೇ ಮಾಡಿದ್ರೆ ಈ ಪ್ರಾಬ್ಲಮ್ ಬಂದಿತ್ತ? ಆಯಿತು, ಅದಕ್ಕೆ ವೈಜ್ಞಾನಿಕ ಕಾರಣಗಳನ್ನ ಕಂಡುಹಿಡಿದಿರಾ? ಯಾಕೆ ಹುಲಿಗಳು ನಾಡಿಗೆ ಬರ್ತಾ ಇದೆ? ಅಲ್ಲಿ ಹುಲಿಗಳು ಜಾಸ್ತಿ ಆಗಿದ್ದ, ಅಲ್ಲಿ ಮೇವುಗಳಿಲ್ವಾ, ಅಲ್ಲಿ ನೀರಿಲ್ವಾ? ನೀವು ಇಡೀ ಕಾಡನ್ನ ಡ್ರೋನ್ ಹಾಕಿ ಬಿಡಿ, ನಮ್ಗೆ ಗೊತ್ತಾಯ್ತು ಒಳಗಡೆ ಏನಾಗಿದೆ ಅಂತ.